ಬಾ ಮಾಧವ ಯದುನಂದನ, ಬಾ ಮಾಧವ ಯದುನಂದನ, ಪೊರೆಯೋಗಣ ರಮಾರಮಣ. ಬಾ ಮಾಧವ ಯದುನಂದನ. ಭಕ್ತ ಬಾಂಧವರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ದೇವರ ಇಂದಿನ ಸುವಾಕ್ಯವೇನೆಂದರೆ, ತಸ್ಮಾದ್ಯಸ್ಯ ಮಹಾಬಾಹೋ ನಿಗ್ರಹೀತಾನಿ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ನಾವು ಎಷ್ಟು ಇಂದ್ರಿಯಗಳನ್ನು ನಿಗ್ರಹ ಮಾಡಬೇಕೆಂದರೂ ಕೂಡ ಅಷ್ಟು ಸುಲಭ ಇರುವುದಿಲ್ಲ. ಅದಕ್ಕೆ ತುಂಬ ಕಷ್ಟಪಡಬೇಕು, ಪ್ರಯತ್ನ ಪಡಬೇಕು. ಆ ಇಂದ್ರಿಯ ನಿಗ್ರಹವನ್ನು ಎಂಥ ಯೋಗಿಗಳು ಪಡೆಯಲೂ ಕೂಡ ತುಂಬ ಸಾಧನೆ ಮಾಡಬೇಕು. ಸಾಧು ಸಂತರು ಕೂಡ ಇದಕ್ಕಾಗಿ ಬಹಳಷ್ಟು ತಮ್ಮ ಜಪ ತಪ ಎಲ್ಲವನ್ನು ಮಾಡುವುದು ಇದಕ್ಕಾಗಿ, ಇಂದ್ರಿಯ ನಿಗ್ರಹಕ್ಕಾಗಿ ಇದೆಲ್ಲವನ್ನು ಒಂದು ಇಂದ್ರಿಯ ನಿಗ್ರಹಕ್ಕಾಗಿಯೇ ಒಂದು ಸಾಧನೆ ಇರ್ತದೆ. ಆ ಸಾಧನೆಯಲ್ಲಿ ಅವರು ಅದನ್ನು, ಆ ಇಂದ್ರಿಯ ನಿಗ್ರಹವನ್ನು ಪಡೆಯಲು ಒಂದು ಸಾಧನೆಯನ್ನು ಮಾಡಿ ಅದರಿಂದ ಎಷ್ಟೋ ಜನರು ಯಶಸ್ವಿಯಾಗಿ ಅವರು ಪರಮಾತ್ಮನನ್ನು ತಮ್ಮ ಆತ್ಮ ಸ್ವರೂಪವೆಂದು ಭಾವಿಸಿಕೊಂಡು ಆ ಪ ಆತ್ಮಸ್ವರೂಪವನ್ನು ಚೆನ್ನಾಗಿ ಅರಿತವರಾಗಿರುತ್ತಾರೆ. ಅವರು ಯೋಗಿಗಳು. ಹಾಗಾದರೆ ನಾವು ನಮ್ಮಂಥ ಮನುಷ್ಯರು ಏನು ಮಾಡಬೇಕು? ಅದನ್ನು ಹೇಗೆ ಆ ಇಂದ್ರಿಯ ನಿಗ್ರಹವನ್ನು ಮಾಡಬೇಕು? ಆ ದೇವರು ಹೇಳ್ತಾರೆ, ಅಷ್ಟು ಸುಲಭವಲ್ಲ. ಆಗ ಅವರು ಆ ಅರ್ಜುನನೇ ಹೇಳ್ತಾ ಅರ್ಜುನ ಹೇಳ್ತಾರೆ ದೇವರಲ್ಲಿ, ಆ ಇಂದ್ರಿಯ ನಿಗ್ರಹವನ್ನು ಮಾಡುವುದು ಅಷ್ಟು ಸುಲಭವಲ್ಲ, ಅದು ನನ್ನಿಂದ ಸಾಧ್ಯವಾಗುವುದಿಲ್ಲ, ಅದು ನನ್ನನ್ನು ಎಲ್ಲೆಲ್ಲಿಯೋ ಎಳೆದುಕೊಂಡು ಹೋಗುತ್ತದೆ. ಹೌದಲ್ವಾ? ನಾವು ಜಪ ಮಾಡಲಿಕ್ಕೆ ಕೂತ್ಕೊಳ್ತೇವೆ, ಜಪಮಣಿ ಹಿಡಿದುಕೊಳ್ತೇವೆ, ಮನಸ್ಸು ಎಲ್ಲಿಯೋ ಹೋಗಿರ್ತದೆ.
ಜಪ ಮಾ ಜಪಮಣಿಯನ್ನು ಎಣಿಸ್ತಾ ಇರ್ತೇವೆ, ಮನಸ್ಸು ಎಲ್ಲಿಯೋ ಹೋಗಿರ್ತದೆ. ಏನು ಮಾಡಬೇಕು? ಅದಕ್ಕೆ ದೇವರು ಹೇಳ್ತಾರೆ, ಆ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವುದಷ್ಟು ಸುಲಭವಲ್ಲ, ಆದರೆ ಅದನ್ನು ಪ್ರಯತ್ನದಿಂದ ಮಾಡಬಹುದು. ಯೋಗಿಗಳೆಲ್ಲರೂ ಮಾಡಿದ ಅವರು ಹೋದ ದಾರಿಯಲ್ಲಿ ನಾವು ಸಾಗಿದರೆ ನಮಗೆ ಅದು ಸಿದ್ಧಿಯಾಗ್ತದೆ. ನಾವು ಮಾಡ್ತೇವಾ? ಇಲ್ಲ. ಹಾಗಾದರೆ ಏನು ಮಾಡಬೇಕು? ಅದಕ್ಕಾಗಿ ತಯಾರಿ ಮಾಡಿಕೊಳ್ಬೇಕು. ಯಾವುದೇ ಒಂದು ಭಗವತ್ ಮಾರ್ಗದಲ್ಲಿ ಸಾಗಬೇಕಾದ್ರೆ ಸ್ನೇಹಿತರೆ, ಸತ್ಸಂಗ ಕೇಳಬೇಕು. ಈಗ ಇಂಥ ಬಿಡುವಿರದ ಬಿಡುವಿರೋದಿಲ್ಲ ಎಲ್ಲರಿಗೂ. ಈ ಕಾಲದಲ್ಲಿ ದಿನಾ ಸತ್ಸಂಗ ಕೇಳಿದರೆ ಕೇಳಲಿಕ್ಕೆ ಎಲ್ಲಿ ಹೋಗುವುದು? ಸತ್ಸಂಗದಲ್ಲಿ ಭಾಗಿಯಾದರೆ ದುಷ್ಟ ಸ್ವಭಾವ ಕಡಿಮೆ ಆಗ್ತದೆ. ಆಹಾರವೂ ಕೂಡ ಶುದ್ಧವಾಗಿರಬೇಕು. ನಾವು ತೆಗೆದುಕೊಳ್ಳುವ ಆಹಾರ ಶುದ್ಧಿಯಾಗಿರಬೇಕು, ಶುದ್ಧವಾಗಿರಬೇಕು. ತುಂಬ ಒಂದು ಕರಿದ ಹಳಸಿದ ಆಹಾರಗಳನ್ನು ನಾವು ಸೇವಿಸಿರಬಾರದು. ಸಾಧ್ಯವಾದಷ್ಟು ಮಾಂಸಾಹಾರವನ್ನು ತ್ಯಜಿಸಲು ಪ್ರಯತ್ನ ಪಡಬೇಕು. ಅಂಥ ಒಂದು ಮಾಂಸಾಹಾರಿಗಳು ಆದಲ್ಲಿ ಕಷ್ಟವಾಗ್ತದೆ. ಅದನ್ನು ಎಲ್ಲರೂ ಮನೆಯಲ್ಲಿ ಕೇಳುವಾಗ ಮಾಡಿಕೊಡಬೇಕಾಗ್ತದೆ. ಆಗ ನಾವು ಅದನ್ನು ಸ್ವಲ್ಪ ಸೇವಿಸಬೇಕಾಗ್ತದೆ. ಏನು ಮಾಡೋಕ್ಕೆ ಬರೋದಿಲ್ಲ, ಆದರೂ ಕೂಡ ಕ್ರಮೇಣ ಅವು ಅವುಗಳನ್ನೆಲ್ಲ ತ್ಯಜಿಸಲಿಕ್ಕೆ ಪ್ರಯತ್ನ ಪಡಬೇಕು. ಮಹಾಪುರುಷರ ಸಂಘ ಮಾಡಬೇಕು. ಅವರ ಅನುಭವದ ಮಾತುಗಳನ್ನು ಕೇಳಬೇಕು. ಅದರ ಅವರ ಅವರು ಅವರು ಮಾತನಾಡುವ ವಾಕ್ಯವಿರುತ್ತದಲ್ಲ, ಅದರ ಅರ್ಥವನ್ನು ಕೇಳಿ ಕೇಳಿ ತಿಳ್ಕೊ ತಿಳಿದುಕೊಳ್ಬೇಕು. ಸಾಧು ಸಂತರ ಸೇವೆ ಗಳಿಸಬೇಕು. ಅವರ ಸೇವೆ ಎಲ್ಲಿ ಸಿಗ್ತದೆ ಅಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಗಳಿಸಿಟ್ಟ ಹಣವನ್ನು ಗ ಅಥವಾ ಇವತ್ತು ಏನೋ ಒಂದು ದುಡಿಮೆ ಮಾಡಿರ್ತೇವಲ್ಲ, ಆ ಹಣದಲ್ಲಿ ಸ್ವಲ್ಪವಾದರೂ ದೇವತಾ ಕಾರ್ಯಕ್ಕೆ, ಸತ್ಕಾರ್ಯಕ್ಕೆ ಉಪಯೋಗ ಮಾಡಬೇಕು. ಹೀಗೆ ಮಾಡಿದರೆ ನಮ್ಮ ಒಳ್ಳೆಯತನ, ನಮ್ಮ ಆತ್ಮಶುದ್ಧಿ ಆಗುತ್ತದೆ, ಆಗುತ್ತಾ ಬರ್ತದೆ.
ನಾನು ಇದನ್ನು ಭಗವಂತನಿಗೋಸ್ಕರ ಮಾಡ್ತೀನಿ, ಭಗವಂತನೆಡೆಗೆ ಹೋಗಲು, ಆತನ ಸ್ವರೂಪವನ್ನು ಕಾಣಲು ನಾನು ಇದನ್ನೆಲ್ಲ ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಎಣಿಸಿಕೊಳ್ತಾ ದಿನೇ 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 ಪ್ರವೃತ್ತಮಾನರಾಗಬೇಕು. ಅಂದರೆ ಅದನ್ನು ಅದರಲ್ಲಿ ತೊಡಗಿಸಿಕೊಳ್ಬೇಕು. ತುಂಬ ಕಷ್ಟ ಆಯಿತು ಸ್ನೇಹಿತರೆ. ಒಂದು ವಾರ ಎರಡು ವಾರ ಕರೆಂಟ್ ಇಲ್ಲ, ನೀರಿಲ್ಲ, ಮಳೆ ನೀರಿನಲ್ಲಿ ಹಿಡಿ ನೀರನ್ನು ಹಿಡಿದುಕೊಳ್ಳುವುದು, ಬೆಟ್ಟ ಗುಡ್ಡದ ಪ್ರದೇಶ, ಯಾವ ಸಂಪರ್ಕವೂ ಇಲ್ಲ, ಏನು ಮಾಡಬೇಕು? ಆದ್ದರಿಂದ ಅಲ್ಲಿಯೂ ಕೂಡ ದೀಪ ಹಚ್ಚಿಕೊಂಡು ಭಗವದ್ಗೀತೆ ಹಾಗೂ ಪುರಾಣ ಭಗವತ್ ಪುರಾಣಗಳನ್ನೆಲ್ಲ ನಾವು ಪಾರಾಯಣ ಮಾಡಿದೆವು, ವ್ಯರ್ಥ ಮಾಡಲಿಲ್ಲ. ಟಿ ವಿ ಇಲ್ಲ ಎಂದು ಬೇಸರಿಸಲಿಲ್ಲ, ಮೊಬೈಲ್ ಇಲ್ಲ ಎಂದು ಬೇಸರಿಸಲಿಲ್ಲ, ವಿಡಿಯೋ ಮಾಡಲಿಕ್ಕಾಗಲಿಲ್ಲ ಇಲ್ಲ, ಯಾವುದಕ್ಕೂ ಬೇಸರಿಸಿಕೊಳ್ಳಲಿಲ್ಲ. ಅದರ ಮಧ್ಯೆ ತುಂಬ ಗಾಢವಾದ ಮಳೆ ಗಾಳಿ ಇರುವುದರಿಂದ ಎಡವಿ ಬಿದ್ದು ಪೆಟ್ಟು ಮಾಡಿಕೊಂಡೆ. ಆದರೆ ನನಗೆ ಒಂದು ಸ್ವಲ್ಪವೂ ಒಂದು ನೋವಾಗಲಿಲ್ಲ, ಪೆಟ್ಟಾಗಲಿಲ್ಲ. ನಾನು ಬಿದ್ದ ಹೊಡೆತಕ್ಕೆ ನನ್ನ ಕೈ ಕಾಲು ಮುರಿಯಬೇಕಾಗಿತ್ತು. ನಾನು ಸತ್ಯವನ್ನೇ ಹೇಳ್ತೇನೆ, ಭಗವತ್ ಪ್ರಾಪ್ ಭಗವಂತನ ವಿಚಾರವನ್ನು ಹೇಳುವಾಗ ನಾವು ಸುಳ್ಳು ಹೇಳಬಾರದಲ್ವ, ಸತ್ಯವಾಗಿ ಹೇಳುತ್ತೇನೆ. ಅಷ್ಟು ದೊಡ್ಡದಾಗಿ ಬಿದ್ದಿದ್ದೆ ನಾನು ಕಲ್ಲಿನ ಮೇಲೆ ಎಡವಿ ರಾತ್ರಿ ಏನೋ ಒಂದು ಇದಕ್ಕೆ ಹೋಗಿ ಹೊರಗೆ ಹೋಗಿ. ಆ ದೇವರು ನನ್ನನ್ನು ಎತ್ತಿದ್ದ ಮಗುವಿನಂತೆ. ಒಂದೇ ಒಂದು ನನ್ನ ಹತ್ತಿರ ನಮ್ಮ ಹಳ್ಳಿಯವರ ಹತ್ರ ಎಲ್ಲ ಇರುವುದೇನು ಡೋಲೋ ಸಿಕ್ಸ್ ಫಿಫ್ಟಿ, ಆ ಮಾತ್ರೆ ಸ್ನೇಹಿತರೆ, ಅದೇ ಮಾತ್ರೆ ನಾನು ತೆಗೆದುಕೊಂಡಿದ್ದು. ಮಾರನೇ ದಿನ ಅಲ್ಲಿ ಮೆಡಿಕಲ್ ಶಾಪಿಗೆ ಹೋಗಿ ನೋವಿನ ಮಾತ್ರೆಯನ್ನು ಒಂದಿಷ್ಟು ತೆಗೆದುಕೊಂಡೆ. ಕೈ ಬೆರಳು, ಕಿರು ಬೆರಳು ನನ್ನ ಬೀಳುವಾಗ, ಎಡವಿ ಬೀಳುವಾಗ ಕಿರು ಬೆರಳು ಅದರ ಮೇಲೆ ನಾ ಅದರ ಮೇಲೆ ನಾನು ಬಿದ್ದು ಆ ಬೆರಳು ಮುಕ್ಕಾಲಂಶ ಎದ್ದು ಹೋಗಿತ್ತು. ಅದರಿಂದ ತುಂಬ ರಕ್ತಸ್ರಾವವಾಗುತ್ತಿತ್ತು ಸ್ನೇಹಿತರೆ. ತುಂಬ ಅತ್ತೆ ನಾನು ಆ ಕ್ಷಣದಲ್ಲಿ ತುಂಬ ನೋವಾಗಿತ್ತಲ್ಲ.
ಆದರೂ ಕೃಷ್ಣ ಕೃಷ್ಣ ಅಂತ ಇದ್ದೆ. ನೀನೇ ಕೊಟ್ಟೆ ಇದೆಲ್ಲ, ನೀನೇ ಗುಣ ಮಾಡಬೇಕು ಅಂತ ಹೇಳಿಕೊಂಡೆ. ನನ್ನ ನೋವು ನೀನೇ ತೆಕ್ಕು, ನೀನೇ ಕೊಟ್ಟ ನಿನ್ನ ಪ್ರಸಾದವಪ್ಪ. ಅಷ್ಟು ಕಷ್ಟ ಆಯಿತು. ಆದರೂ ನಾನು ಎರಡೇ ಮೂರೇ ದಿವಸದಲ್ಲಿ ಚೇತರಿಸಿಕೊಂಡೆ. ದೈವವನ್ನು ನಂಬಿದವರು ಹೇಗೆ ಪಾರಾಗ್ತಾರಂತ ನಾನು ಹೇಳ್ತೇನೆ ಕೇಳಿ. ಅದಕ್ಕೆ ನಾನು ಎಲ್ಲರಿಗೂ ದೈವ ಸಾಮೀಪ್ಯ ಹೇಗಿರ್ತದೆ, ದೇವರನ್ನು ಹೇಗೆ ನಾವು ಭಜಿಸಬೇಕು, ದೇವರನ್ನು ಹೇಗೆ ಬೇಡಬೇಕು ಎಲ್ಲರಿಗೂ ಗೊತ್ತಿರುವುದಿಲ್ಲ. ಅದನ್ನು ನನಗೆ ತಿಳಿದ ಮಟ್ಟಿಗೆ, ನಾನು ಇದರಲ್ಲಿ ಪಾರಾಗಿದ್ದ ಮಟ್ಟಿಗೆ ನಿಮಗೆಲ್ಲರಿಗೂ ಹೇಳೋದು, ದೇವರ ದಯೆ ಒಂದಿದ್ದರೆ ಎಲ್ಲವೂ ನಮಗೆ ಸಿಗ್ತದೆ. ಭಗವಂತನ ದಯೆ ಸಾಧಾರಣವಾದದ್ದಲ್ಲಪ್ಪ. ಯಾವ ಮನುಷ್ಯರಿಂದ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವನೊಬ್ಬನಿಂದ ಮಾತ್ರ ನಮ್ಮನ್ನು ಕಾಯಲಿಕ್ಕೆ ಸಾಧ್ಯ. ಅವನ ಮಕ್ಕಳು ನಾವು. ಎಷ್ಟೋ ಸರಿ ಬಿದ್ದಿದ್ದೆ, ಆಗ ಎಲ್ಲ ನನ್ನ ದೇವರು ನನ್ನನ್ನು ಎತ್ತಿದ್ದ. ಹೇಗೋ ಹೇಗೋ ಬೀಳುತ್ತಿದ್ದೆ ನೀರಲ್ಲಿ ಜಾರಿ. ಎಷ್ಟು ಜಾಗ್ರತೆ ಮಾಡಿದ್ರು ಕೂಡ ಎಷ್ಟೋ ಸರಿ ಬಿದ್ದಾಗ ಭಗವಂತ ನನ್ನನ್ನು ಎತ್ತಿದ್ದ. ಅದಕ್ಕೆ ನಿದರ್ಶನವೇ ನಾನು. ಆದ್ದರಿಂದ ಎಲ್ಲರೂ ಭಗವತ್ ಪ್ರಾಪ್ತಿಗಾಗಿ ನಾವು ನಿಧಾನವಾಗಿ ಆದರೂ ಆ ದಾರಿಯಲ್ಲಿ ಸಾಗುತ್ತಾ ಇರುವ, ನಾಮಜಪವನ್ನು ಮಾಡುತ್ತಾ ಇರೋಣ. ಆ ನಾಮಜಪ ಮಾಡುತ್ತಾ ಆ ದೈವ ಸಾಮೀಪ್ಯಕ್ಕೆ ಹೋಗುವ ಕಣ್ಣೀರು ಧಾರೆ ಬರಬೇಕು ನಿಮಗೆ. ಆಗ ಭಗವಂತನಿಗೆ ಅದು ಮುಟ್ಟುತ್ತದೆ. ನಮ್ಮಂಥ ಸಂಸಾರಿಗಳಿಗೆ ಕಲಿಯುಗದಲ್ಲಿ ನಾಮಜಪ ಒಂದೇ ಸಾಕು ಎಂದಿದ್ದಾರೆ ದೇವರು. ಜಪಯಜ್ಞ, ಯಾವುದೇ ಒಂದು ಯಜ್ಞ ಮಾಡುವ ಅಗತ್ಯವಿಲ್ಲ. ಏಕೆಂದರೆ ಯಜ್ಞ ಮಾಡಲಿಕ್ಕೆ ಈ ನಮ್ಮ ಕಲಿಯುಗದಲ್ಲಿ ಅಂಥ ಪವಿತ್ರವಾದ ಯಾವ ವಸ್ತುವು ನಮ್ಮಲ್ಲಿಲ್ಲ.
ಎಲ್ಲವೂ ಕಲ್ಮಶವು ತುಂಬಿದವುಗಳು. ಸಮಿತ್ತುಗಳಿಂದ ಹಿಡಿದು ತುಪ್ಪವೇ ಆಗಲಿ ಹಾಲೇ ಆಗಲಿ ಎಲ್ಲವೂ ಕಲುಷಿತವಿದೆ. ಯಾವುದೂ ಒಂದು ಪವಿತ್ರ ರೂಪದ್ದು ಯಾವ ಒಂದು ವಸ್ತುವೂ ಇಲ್ಲ, ಕಟ್ಟಿಗೆಯೂ ಕೂಡ ಸಿಗುವುದಿಲ್ಲ ನಿಮಗೆ. ಅಂಥ ಪುರೋಹಿತರಾಗಬೇಕು, ಅಂಥ ಪುರೋಹಿತರು ಇಲ್ಲವೇ ಇಲ್ಲ. ಆದ್ದರಿಂದ ಎಲ್ ಯಾವ ಪುರೋಹಿತರು ಸಿಕ್ಕರೆ ನಿಮಗೆ ಅದಕ್ಕೆ ಬೇಕಾದ ಸಾಮಗ್ರಿಗಳು, ಉತ್ತಮವಾದ ಸಾಮಗ್ರಿಗಳು ದೊರೆಯುವುದಿಲ್ಲ. ಹಾಗೆ ಈ ನಾಮ ಜಪ ಇದೆ ನೋಡಿ, ಇದಕ್ಕೆ ಹತ್ತು ಪೈಸೆ ಖರ್ಚಿಲ್ಲ ಸ್ನೇಹಿತರೆ. ಇದನ್ನು ಮಾಡ್ತಾ ನಾವು ಭಗವಂತನೆಡೆ ಸಾಗಬಹುದು. ಭಗವಂತನಿಗೆ ಪ್ರೀತಿಯಾದದ್ದು ನಾಮಜಪ, ಅದೊಂದೇ ಸಾಕು ನೋಡಿ. ಅದು ಮಾಡಿ ನಾನು ಎಷ್ಟು ಪಾರಾದೆ, ಎಷ್ಟು ಅವಘಡದಲ್ಲಿ ಪಾರಾದೆ. ಆದ್ದರಿಂದ ಅದೆಲ್ಲವೂ ನಿಮಗೆ ಸಿಕ್ಕಬೇಕು. ಅದಕ್ಕಾಗಿ ಎಷ್ಟೋ ಗ್ರಂಥಗಳ ಆಧಾರವನ್ನು, ಭಗವದ್ಗೀತೆಗಳ ಒಂದು ಸಾರವನ್ನು ದಿನೇ ದಿನೇ ನಾನು ತಿಳಿಸಿಕೊಡ್ತಾ ಇರ್ತೇನೆ. ಆ ಒಂದು ಆ ಗ್ರಂಥಗಳ ಪಾರಾಯಣ, ಅದರ ಶ್ರವಣ, ಹಾಗೆ ಅವುಗಳನ್ನೆಲ್ಲ ಕೇಳುತ್ತಾ ಕೇಳುತ್ತಾ ನಾವು ಒಂದು ಭಗವಂತನ ಸಾಮೀಪ್ಯ ಹೇಗಿರ್ತದೆ, ಆ ಇಂದ್ರಿಯ ನಿಗ್ರಹ ಹೇಗಿರ್ತದೆ, ಅದನ್ನು ಹೇಗೆ ನಿಗ್ರಹ, ಅದನ್ನು
ನಮ್ಮ ಮನಸ್ಸನ್ನು ಇಂದ್ರಿಯ ನಿಗ್ರಹ ಅಂದರೆ
ನಮ್ಮ ಮನಸ್ಸನ್ನು ಭಗವಂತನೆಡೆಗೆ ಹೇಗೆ ಎಳೆದುಕೊಂಡು ಹೋಗುವುದು, ಅನ್ಯ ದಾರಿಗೆ ಹೋದ ಇಂದ್ರಿಯವನ್ನು ಎಳೆದು ತರುವ ಬಗ್ಗೆ ಹೇಗೆ, ಏನು ಮಾಡಬೇಕು, ಅದನ್ನು ಇನ್ನೂ ವಿಸ್ತಾರವಾಗಿ ಗುರುಗಳ ಮುಖೇನ ಬಂದ ವಾಕ್ಯಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಇಷ್ಟೇ ಅನಾಹುತವಾಯಿತು, ಇಷ್ಟೆಲ್ಲ ಅನಾಹುತವಾಯಿತು. ಒಂದು ಕಡೆ ಆಗ್ತಾ ಇರ್ತದೆ, ಇನ್ನೊಂದು ಕಡೆ ಸೃಷ್ಟಿ ಆಗ್ತಾ ಇರ್ತದೆ. ಒಂದು ಕಡೆ ನಾಶವಾದರೂ ಕೂಡ ಇನ್ನೊಂದು ಕಡೆ ಅದರ ಸೃಷ್ಟಿ ಆಗ್ತಾ ಇರ್ತದೆ. ಇದೇ ಇದೇ ಸೃಷ್ಟಿಯ ನಿಯಮ.
ದೇವರಿಗೆ ಬೇಸರವೂ ಇಲ್ಲ, ಸಂತೋಷವೂ ಇಲ್ಲ. ಅದು ನಮಗೆ ಮಾತ್ರ, ಮನುಷ್ಯರಾದ ನಮಗೆ ಬೇಸರ ಸಂತೋಷ ಎಲ್ಲವೂ ಕೂಡ. ದೇವರಿಗೆ ಅದು ಯಾವುದೂ ಇಲ್ಲ. ಅದೆಲ್ಲವನ್ನು ಮೀರಿದವನು ಭಗವಂತ. ಆದ್ದರಿಂದ ಭಗವಂತನ ನಾಮಜಪವನ್ನು ನಿರಂತರ ಮಾಡು. ಹರಿ ಓಂ.